ಸರ್ ಫಿಲಮ್ ಹೇಗಿದೆ?
ಚೆನ್ನಾಗಿದೆ.
ಸರ್ ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್? ಫಿಲಮ್ ಫಿಲಮ್ ಹೇಗಿದೆ ಸರ್? ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ ಸರ್? ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ ಸರ್? ಸರ್ ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ ಸರ್? ಫಿಲಮ್ ಹೇಗಿದೆ?
ಮೂವಿ ಹೇಗಿದೆ ಹೇಳಿ ನೀವು.
ಸರ್ ಫಿಲಮ್ ಹೇಗಿದೆ?
ಮೂವಿ ಒಂಚೂರು ಚೆನ್ನಾಗಿಲ್ಲ.
ಹ್ಞೂ
ಅದ್ರ ದುಡ್ಡು ಅದು ಎತ್ತಲ್ಲ.
ಓಕೆ ಸರ್ ಫಿಲಮ್ ಹೇಗಿದೆ?
ಚೆನ್ನಾಗಿದೆ ಸರ್ ಮೂವಿ.
ಓಕೆ
ಸರ್ ಮೂವಿ ಹೇಗಿದೆ ಹೇಳಿ.
ಸರ್ ಫಿಲಮ್ ಹೇಗಿದೆ?
ಏನು ಇಷ್ಟ ಆಯ್ತು ಹೇಳಿ.
ಸರ್ ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ ರೀ?
ಚೆನ್ನಾಗಿದೆ.
ಹ್ಞೂ ಫಿಲಮ್ ಹೇಗಿದೆ ಸರ್?
ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿತ್ತು ಸರ್.
ಫಿಲಮ್ ಹೇಗಿದೆ ಸರ್?
ಚೆನ್ನಾಗಿದೆ.
ಫಿಲಮ್ ಹೇಗಿದೆ?
ಸರ್ ಮೂವಿ ಹೇಗಿತ್ತು ಸರ್ ಹೇಳಿ.
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಹೀರೋಯಿನ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ರು.
ಹಾಂ ಹಾಂ
ಎಲ್ಲೂ ಬೋರ್ ಅನ್ಸೋದಿಲ್ಲ ಸಿನಿಮಾ. ಎಲ್ಲ ಕೊರಿಯೋಗ್ರಫಿ ತುಂಬ ಚೆನ್ನಾಗಿದೆ.
ಓಕೆ ಓಕೆ ಸರ್ ಫಿಲಮ್ ಹೇಗಿದೆ ಸರ್?
ತುಂಬ ಚೆನ್ನಾಗಿತ್ತು.
ಹಾಂ
ಫ್ಯಾಮಿಲಿ ನೋಡುವಂಥ ಪಿಕ್ಚರು, ಚೆನ್ನಾಗಿ ಓಡ್ತದೆ ಪಿಕ್ಚರ್.
ಓಕೆ ಸರ್ ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ ಸರ್? ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ?
ಹೇಳಕ್ಕೆ ಆಗಲ್ಲ.
ಫಿಲಮ್ ಹೇಗಿದೆ ಸರ್?
ಲಿಪ್ ಲಾಕ್ ಮಾಡಿದ್ರಲ್ಲ, ಕಡಕಾಗಿ ಮಾಡಿದ್ರು.
ಫಿಲಮ್ ಹೇಗಿದೆ?
ಬೇರೆ ಲೆವೆಲ್.
ಹಾಂ
ಅಮೃತಗೆ ಜೈ, ಬೇಕೇ ಬೇಕು ಅಮೃತ.
ಅಮೃತ. ಅಮೃತ ಓಕೆ. ಹೇಗಿದೆ ಫಿಲಮ್?
ಮೂವಿ ಮಸ್ತು.
ಓಕೆ. ಏನು ಏನು ಸ್ಪೆಷಲ್ ಆಗಿ ಏನು ಇಷ್ಟ ಆಯಿತು? ಸ್ಪೆಷಲ್ ಆಗಿ ಏನು ಇಷ್ಟ ಆಯಿತು?
ಸ್ಪೆಷಲ್ ಆಗಿ ಅಮೃತದೆಲ್ಲ ಇಷ್ಟ ಆಯ್ತು.
ಅಮೃತ.
ಮಸ್ತ್ ಅಮೃತ. ಯಾವ ತರ ಇತ್ತು ಹೇಳಿ ಅಮೃತ?
ನನಗೆ ಹೇಳ್ಬಿಡಿ, ಬೇಗ ಬಂದು
ಹಾಂ
ಬೇಕೇ ಬೇಕು.
ಹಾಂ ಹಾಂ
ಏ ನಂಬರ್ ಒನ್ ಲವ, ನಂಬರ್ ಟೂ ಹಾಕಿ, ನಂಬರ್ ತ್ರೀ ಯುವ.
ಹಾಂ
ಫಸ್ಟ್ ನನಗೆ ಬೇಕು ಅಮೃತಗೆ ಜೈ.
ಅಮೃತಂದೇ ಇಷ್ಟ.
ಒನ್ಸ್ ಮೋರ್ ಲಿಪ್ ಲಾಕ್ ಮಾಡಕ್ ಹೇಳ್ರಿ, ಎಲ್ಲ ರೆಡಿ ಆಗಿದ್ದೀರಿ ನೋಡಕ್ಕೆ.
Okay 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 okay
ಬಂದ್ರೆ ಅಂತೂ ಇಲ್ಲೇ ಇಟ್ಬಿಡ್ತೀನಿ, ಹೋಗೋದೇ ಇಲ್ಲ. ಅಮೃತ ಬೇಕೇ ಬೇಕು.
ಸರ್, ಫಿಲಮ್ ಹೇಗಿದೆ? ಹಾಂ ಹಾಂ ಫಿಲಮ್ ಹೇಗಿದೆ ಅಮ್ಮ? ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ? ಓಕೆ ಸರ್, ಫಿಲಮ್ ಹೇಗಿದೆ?
ಅಣ್ಣ, ಸಸ್ಪೆನ್ಸ್ ಸೂಪರ್ ಆಗಿದೆ, ನೋಡ್ಬೋದು.
ಹಾಂ ಹಾಂ
ಚೆನ್ನಾಗಿದೆ ಗುರು, ಚೆನ್ನಾಗಿದೆ.
ಸಖತ್ತಾಗಿದೆ ಬಿಡಿ ಸರ್.
ಹೇಗಿದೆ ಫಿಲಮ್? ಫಿಲಮ್ ಹೇಗಿದೆ?
Super movie.
Film ಹೇಗಿದೆ ಸರ್? ಸರ್, ಫಿಲಮ್ ಹೇಗಿದೆ?
Super ಅಣ್ಣ, ನೆಕ್ಸ್ಟ್ ಲೆವೆಲ್ ಮೂವಿ ಎಲ್ಲ.
ಓಕೆ, ಹೇಳಿ ಹೇಳಿ, ಯಾರು ಹೇಳ್ತೀರಿ? ಮಾತಾಡಿ. ಹೇಗಿದೆ ಫಿಲಮ್? ಹೇಗಿದೆ?
ಸೂಪರ್ ಸರ್, ಎಲ್ಲಾರು ನೋಡ್ಬೇಕು.
ಹಾಂ
ಹೊಸ ಸ್ಟಾರ್ಸ್ ಎಂಕರೇಜ್ ಮಾಡ್ಬೇಕು. ಸೂಪರ್ ಆಗಿದೆ, ಒಳ್ಳೆ ಮೂವಿ ನೋಡಿ, ಒಳ್ಳೆ ಟ್ವಿಸ್ಟ್ ಎಂಡಲ್ಲಿ ಲಾಸ್ಟ್ ಗಂಟ ನೋಡಿ.
ಹಾಂ ಓಕೆ ಓಕೆ, ಸಾಕು.